ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಹೊಸ ರೇಷನ್ ಕಾರ್ಡ್ಗೆ ಅಂದರೆ ಜನರಲ್ ಕೆಟಗರಿ ಅವರು ಕೂಡ ಯಾರೆಲ್ಲ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡ್ಬೋದು, ಡೇಟ್ ಯಾವಾಗಿಂದ ಅಪ್ಲಿಕೇಶನ್ ಓಪನ್ ಆಗುತ್ತೆ, ಟೈಮಿಂಗ್ಸ್ ಎಷ್ಟು, ಏನೇನೆಲ್ಲ ಡಾಕ್ಯುಮೆಂಟ್ ಕೊಡಬೇಕು, ಪ್ರತಿಯೊಂದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದು ತುಂಬಾ ಇಂಪಾರ್ಟೆಂಟು, ಯಾಕಂದರೆ ಲಕ್ಷಾಂತರ ಜನ ಕಾಯ್ತಾ ಇದ್ದಾರೆ ಹೊಸ ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಬೇಕು ಅಂತ. ನಿಮಗೆಲ್ಲರಿಗೂ ಕೂಡ ಭರ್ಜರಿ ನ್ಯೂಸ್ ಅಂತಲೇ ಹೇಳ್ಬೋದು. ವಿಡಿಯೋನ ಸ್ಕಿಪ್ ಮಾಡ್ದಲೇ ಸಂಪೂರ್ಣವಾಗಿ ನೋಡಿ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, Ushantharanga ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ನಲ್ಲೂ ಕೂಡ ಆಲ್ ಅನ್ನೋ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಸ್ ತುಂಬ ಜನ ನೋಡ್ತೀರಾ, ಆದರೆ ಲೈಕ್ ಮಾಡ್ತೀರಲ್ಲ, ಸೊ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮರಿಬೇಡಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ರೇಷನ್ ಕಾರ್ಡ್ ಒಂದು ಕಡೆಯಿಂದ ಕ್ಯಾನ್ಸಲ್ ಆಗ್ತಾ ಇದ್ದರೆ ಹೊಸದಾಗಿ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಬೇಕು ಅಂತಲೂ ಲಕ್ಷಾಂತರ ಜನ ಕಾಯ್ತಾ ಇದ್ದೀರಾ. ಬಟ್ ಏನಪ್ಪ ಅಂತಂದರೆ ಇದೇ ತಿಂಗಳು ಸೆಪ್ಟೆಂಬರ್ ಒಂಬತ್ತನೇ ತಾರೀಕಿಂದ ಹನ್ನೆರಡನೇ ತಾರೀಕುವರೆಗೂ ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡೋಕ್ಕೆ ಅವಕಾಶನ ಮಾಡಿಕೊಟ್ಟಿದ್ದಂತೆ. ಬಟ್ ಇದು ಯಾರಿಗೂ ಕೂಡ ಗೊತ್ತೇ ಇರಲಿಲ್ಲ ವಿಷಯ, ಅದು ಕೂಡ ತುಂಬ ಕಡಿಮೆ ಟೈಮಲ್ಲಿ. ಈಗ ಆಲ್ರೆಡಿ ಆಗೋಗ್ಬಿಟ್ಟಿದೆ ಸೆಪ್ಟೆಂಬರ್ ಒಂಬತ್ತರಿಂದ ಹನ್ನೆರಡನೇ ತಾರೀಕುವರೆಗೂ. ಅದು ತುಂಬ ಕಡಿಮೆ ಟೈಮ್, ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಹನ್ನೆ I mean ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೂ, ಹಾಗೆ ಸಂಜೆ ಫೈವ್ ಓ ಕ್ಲಾಕಿಂದ ಸಿಕ್ಸ್ ಓ ಕ್ಲಾಕ್ವರೆಗೂ ಅವಕಾಶ ಇತ್ತಂತೆ. ಅದು ಕೇವಲ ಒಂದು ತ್ರೀ ಫೋರ್ ಡೇಸ್ ಅಷ್ಟೇ. ಬಟ್ ಯಾರಿಗೂ ಕೂಡ ಮಾಹಿತಿನೇ ಗೊತ್ತಿರಲಿಲ್ಲ ಈ ಥರ ಅಪ್ಲಿಕೇಶನ್ ಬಿಟ್ಟಿದ್ದಾರೆ ಅಂದ್ಬಿಟ್ಟು. ಬಟ್ ಇವಾಗ ತುಂಬ ಜನ ಮತ್ತೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ರಿಂದ ಅತಿಶಯ ಅಂದರೆ ಇನ್ನೊಂದು ಟೂ ತ್ರೀ ಡೇಸಲ್ಲೇ ಮತ್ತೆ ಅವಕಾಶನ ಮಾಡಿಕೊಡ್ತೀವಿ ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡೋಕ್ಕೆ ಅಂತ. ಯಾಕಂದರೆ ಈ ಹಿಂದೆ ಒಂದು ತಿಂಗಳು ಅವಕಾಶನ ಮಾಡಿಕೊಟ್ಟಿದ್ರು, ಬಟ್ ಅದು ಈ ಶ್ರಮ ಕಾರ್ಡ್ ಇದ್ದವರಿಗೆ ಮಾತ್ರ ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಅವಕಾಶ ಮಾಡಿಕೊಟ್ಟಿದ್ರು ಅಪ್ಲೈ ಮಾಡೋಕ್ಕೆ, ಜನರಲ್ ಅವ್ರಿಗೆ ಕೊಟ್ಟಿರಲಿಲ್ಲ. ಬಟ್ ಈ ಸೆಪ್ಟೆಂಬರಲ್ಲಿ ಅವಕಾಶ ಇತ್ತಂತೆ, ಬಟ್ ಯಾರಿಗೂ ಕೂಡ ಇನ್ಫಾರ್ಮೇಷನ್ ಗೊತ್ತಿರಲಿಲ್ಲ. ಸೊ ಹಾಗಾಗಿ ನನಗೂ ಕೂಡ ಇನ್ಫಾರ್ಮೇಷನ್ ಬರ್ದಲೇ ಇದ್ದಿದ್ದರಿಂದ ನಾನು ನಿಮಗೆ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಬಟ್ ಇತ್ತಂತೆ ತ್ರೀ ಫೋರ್ ಡೇಸು. ಬಟ್ ಇವಾಗ ಅವಾಗ ಯಾರಿಗೂ ಕೂಡ ಇನ್ಫಾರ್ಮೇಷನ್ ಗೊತ್ತಿಲ್ಲದಲೇ ಇರೋ ಕಾರಣ ಸದ್ಯದಲ್ಲೇ ಮತ್ತೆ ಅವಕಾಶನ ಮಾಡಿಕೊಡ್ತೀವಿ ಅಂತ ಹೇಳಿದರೆ ಆವಾಗಲೂ ಕೂಡ ತುಂಬ ಟೈಮ್ ಕೊಡಲ್ಲ ಇವರು. ಯಾಕಂದರೆ ಕೊಡೋದೇ ಎರಡು ಮೂರು ಗಂಟೆ ಆಗಿರೋದ್ರಿಂದ ಎಲ್ಲರೂ ಕೂಡ ಅಪ್ಲೈ ಮಾಡೋಕ್ಕೆ ಕಾಯ್ತಿರ್ತಾರೆ. ಹಾಗಾಗಿ ಸರ್ವರ್ ಪ್ರಾಬ್ಲಮ್ಸ್ ಬಂದೇ ಬರುತ್ತೆ. ಹಾಗಾಗಿ ಸ್ವಲ್ಪ ಡ್ಯೂರೇಷನ್, ಟೈಮ್ ಡ್ಯೂರೇಷನ್ ಜಾಸ್ತಿ ಮಾಡಿ, ಹಾಗೆ ಟೈಮ್ ದಿನಗಳು ಅಷ್ಟೇ ಅಟ್ಲೀಸ್ಟ್ ಒಂದು ಫಿಫ್ಟೀನ್ ಡೇಸಾದ್ರು ಕೊಟ್ಟರೆ ಆಗ ಅಪ್ಲೈ ಮಾಡೋರು ಕೂಡ ಈಸಿ ಆಗುತ್ತೆ. ಆವಾಗ ಸರ್ವರ್ ಪ್ರಾಬ್ಲಮ್ ಏನೂ ಬರಲ್ಲ. ಬಟ್ ನೋಡೋಣ ಎಷ್ಟು ದಿನ ಅವಕಾಶ ಮಾಡಿಕೊಡ್ತಾರೆ ಏನು ಅಂದ್ಬಿಟ್ಟು. ಬಟ್ ತುಂಬ ಜನ ರಿಕ್ವೆಸ್ಟ್ ಮಾಡಿರೋದ್ರಿಂದ ಇನ್ನು ಟೂ ತ್ರೀ ಡೇಸಲ್ಲಿ ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಏನೇನೆಲ್ಲ ಡಾಕ್ಯುಮೆಂಟ್ ಬೇಕು ಪ್ರತಿಯೊಂದು ಕೂಡ ರೆಡಿ ಮಾಡಿ ಇಟ್ಕೊಳ್ಳಿ. ನಿಮ್ಮ ಆಧಾರ್ ಕಾರ್ಡ್ ಆಗಿರ್ಬೋದು, ಇನ್ಕಮ್ ಸರ್ಟಿಫಿಕೇಟು, ಕ್ಯಾಸ್ಟ್ ಸರ್ಟಿಫಿಕೇಟು, ನಿಮ್ಮ ಫೋಟೋ ಪ್ರತಿಯೊಂದನ್ನು ಕೂಡ ಫ ಅಪ್ಲಿಕೇಶನ್ಸಿಗೆ ಅಪ್ಲೈ ಮಾಡೋಕ್ಕೆ ಎಲ್ಲದನ್ನೂ ಕೂಡ ಡಾಕ್ಯುಮೆಂಟ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಇದು ಹೊಸ ರೇಷನ್ಗೆ ಅಪ್ಲೈ ಮಾಡೋದಾದರೆ ಇವಾಗ ತಿದ್ದುಪಡಿಗೂ ಕೂಡ ಅವಕಾಶನ ಮಾಡಿಕೊಟ್ಟಿದ್ದಾರೆ. ಲಾಸ್ಟ್ ಆಗಸ್ಟ್ ತಿಂಗಳಲ್ಲಿ, ಆಗಸ್ಟ್ ಎಂಡ್ವರೆಗೂ ಇತ್ತು, ಅದು ಕ್ಲೋಸ್ ಆಗಿಬಿಟ್ಟಿತ್ತು. ಈಗ ಮತ್ತೆ ಅವಕಾಶನ ಮಾಡಿಕೊಟ್ಟಿದ್ದಾರೆ ಈ ತಿಂಗಳ ಎಂಡ್ವರೆಗೂ, ಸೆಪ್ಟೆಂಬರ್ ಮೂವತ್ತನೇ ತಾರೀಕುವರೆಗೂ.
ನೀವು ರೇಷನ್ ಕಾರ್ಡ್ ತಿದ್ದುಪಡಿನ ಮಾಡ್ಕೋಬಹುದು. ನಿಮಗೆ ಈ ತಿಂಗಳಲ್ಲಿ ಏನೆಲ್ಲ ತಿದ್ದುಪಡಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂದರೆ, ಹೊಸ ಹೆಸರು ಯಾರ್ದಾರ ನಿಮ್ಮ ಫ್ಯಾಮಿಲಿಗೆ ಆ್ಯಡ್ ಆಗಿರ್ತಾರೆ, ಅವರ ಹೆಸರು ಸೇರ್ಸೋದಾಗಿರ್ಬೋದು, ಅಥವಾ ಯಾರ್ದಾದ್ರು ಡೆತ್ ಆಗಿತ್ತು ಅಂತಂದರೆ ಅವರ ಹೆಸರನ್ನ ತೆಗ್ಸೋದಾಗಿರ್ಬೋದು, ಅಥವಾ ನಿಮ್ಮ ಅಡ್ರೆಸ್, ಇವಾಗ ಮುಂಚೆ ಒಂದು ಮನೇಲಿ ಇರ್ತೀರಾ, ಈಗ ಬೇರೆ ಮನೆಗೆ ಹೋಗ್ತೀರಾ ಹೋಗಿದ್ದೀರಾ ಅಂತಂದರೆ ನೀವು ನಿಮ್ಮ ರೇಷನ್ ಕಾರ್ಡಲ್ಲಿ ಅಡ್ರೆಸ್ನ ಚೇಂಜ್ ಮಾಡ್ಕೋಬೋದು. ಹಾಗೆ ಮನೆ ಯಜಮಾನಿ ಹೆಸರು ಚೇಂಜ್ ಮಾಡೋದಿದ್ರೆ ಅದು ಕೂಡ ಮಾಡೋಕ್ಕೆ ಅವಕಾಶನ ಮಾಡಿಕೊಟ್ಟಿದ್ದಾರೆ. ಹಾಗೆ ನಿಮ್ಮ ಫೋಟೋ ಕೂಡ ಚೇಂಜ್ ಮಾಡ್ಬೋದು. ಇದಿಷ್ಟು ತಿದ್ದುಪಡಿಗೆ ಅವಕಾಶನ ಮಾಡಿಕೊಟ್ಟಿದ್ದಾರೆ, ಅದು ಕೂಡ ಸೆಪ್ಟೆಂಬರ್ ಮೂವತ್ತನೇ ತಾರೀಕೊಳಗೆ. ಬಟ್ ಹೊಸ ರೇಷನ್ ಕಾರ್ಡ್ಗೂ ಕೂಡ ಅತಿ ಶೀಘ್ರದಲ್ಲೇ ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಡಾಕ್ಯುಮೆಂಟ್ನೆಲ್ಲ ಪ್ರತಿಯೊಂದನ್ನು ರೆಡಿ ಮಾಡಿಟ್ಕೊಳ್ಳಿ. ನಾನು ಆಗಲೇ ಹೇಳ್ದಂಗೆ ಖಂಡಿತ ನಮಗೆ ಅಪ್ಡೇಟ್ ಬಂದ ಕೂಡಲೇ ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಖಂಡಿತವಾಗ್ಲೂ ಆ ತ್ರೀ ಫೋರ್ ಡೇಸ್ ಅವಕಾಶ ಮಾಡಿಕೊಟ್ಟಿರೋದು ಯಾರಿಗೂ ಗೊತ್ತೇ ಇರಲಿಲ್ಲ ಅಂತಲೇ ಹೇಳ್ಬೋದು. ಅದು ಅದು ತುಂಬ ಕಡಿಮೆ ಡ್ಯೂರೇಷನಲ್ಲಿ, ಬೆ ಎಲ್ಲಿ ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗಂತೆ, ಸಂಜೆ ಐದು ಗಂಟೆಯಿಂದ ಆರು ಗಂಟೆವರೆಗೂ ಕೊಟ್ಟಿದ್ವಿ ಅಂತ ಮಾಹಿತಿ ಬಂದಿರುವಂಥದ್ದು. ಬಟ್ ಅತಿ ಶೀಘ್ರದಲ್ಲೇ ಕೊಡ್ತೀವಿ ಅಂತ ಹೇಳಿದ್ದಾರೆ. ಎಲ್ಲರೂ ರಿಕ್ವೆಸ್ಟ್ ಮಾಡಿರೋದು ಅದೇ, ಅಟ್ಲೀಸ್ಟ್ ಟೈಮ್ ಡ್ಯೂರೇಷನ್ ಇಡೀ ದಿನ ಅವಕಾಶ ಮಾಡಿಕೊಟ್ರೆ ಅಷ್ಟೊಂದು ಸರ್ವರ್ ಪ್ರಾಬ್ಲಮ್ ಬರೋದಿಲ್ಲ. ಕೊಟ್ಟಿರೋದೇ ಕಡಿಮೆ ಡ್ಯೂರೇಷನ್ ಕೊಟ್ಟಿರ್ತಾರೆ, ಅದರಲ್ಲೂ ದಿನಗಳು ಕೂಡ ಕಡಿಮೆ ಅಂತಂದರೆ ಆಬ್ವಿಯಸ್ಲಿ ಸರ್ವರ್ ಪ್ರಾಬ್ಲಮ್ ಬಂದೇ ಬರುತ್ತೆ. ಎಲ್ಲ ಕಡೆ ಹೋಗಿ ಅಪ್ಲೈ ಮಾಡೋಕ್ಕೆ ಜನ ಕಾಯ್ತಾ ಇರ್ತಾರೆ. ನೋಡೋಣ, ಎಲ್ಲರೂ ಕೂಡ ರಿಕ್ವೆಸ್ಟ್ ಮಾಡಿದ್ದಾರೆ ಸ್ವಲ್ಪ ಜಾಸ್ತಿ ಟೈಮ್ ಡ್ಯೂರೇಷನ್ ಕೊಡಿ, ಹಾಗೆ ಡೇಸು ಸ್ವಲ್ಪ ಜಾಸ್ತಿ, ಅಟ್ಲೀಸ್ಟ್ ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಎಲ್ಲ ಕೊಟ್ಟರೆ ಅಪ್ಲೈ ಮಾಡೋಕ್ಕೆ ಅವಕಾಶ ಸಿಗುತ್ತೆ ಜನರ ಜನರಿಗೂ ಕೂಡ. ನೋಡೋಣ, ಅಪ್ಡೇಟ್ ಬಂದ ಕೂಡಲೇ ಖಂಡಿತ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಇದೇ ಥರ ಅಪ್ಡೇಟ್ಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.